ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಂತ ಹೇಳಿದ್ರೆ ಒಂಥರ ಪಾಸಿಟಿವ್. ಅವ್ರು ಬಂದು ಈ ಸ್ಟುಡಿಯೋನ ಇನಾಗ್ರೇಷನ್ ಮಾಡಿ ಹೋದರು. ಎಷ್ಟು ಖುಷಿ ಇದೆ ನಿಮಗೆ ಅಂತ ಹೇಳಿ?
ಸಿ, ಧ್ರುವ ಸರ್ಜಾ ಸರ್ ಬಂದು ಅಷ್ಟವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. Like, he's a true human being actually. ಒಂದು ಮಾತಿಗೆ ನಾನು ಹೋದ ತಕ್ಷಣ ನನಗೆ ಎಷ್ಟು ಸಾಮಾನ್ಯ ವ್ಯಕ್ತಿ ಅಂತಂದರೆ, ಲೈಕ್ ಅಷ್ಟು ಫ್ರೆಂಡ್ಲಿಯಾಗಿ ಮಾತಾಡಿ, ಲೈಕ್ ಇಲ್ಲ ಈ ಥರ ಟ್ಯಾಟು ಶಾಪ್ ಓಪನ್ ಮಾಡ್ತಾಯಿದ್ದೀವಿ, ನಿಮ್ಮ ಸಪೋರ್ಟ್ ಬೇಕು, ಸೊ ಸಪೋರ್ಟ್ ಮಾಡಿದ್ರೆ ಸೊ ನಮ್ಮಂಥವ್ರು ಇನ್ನೂ ಜಾಸ್ತಿ ಜನ ಲೈಕ್ ಓಕೆ ಅವ್ರಿಗೂ ಏನೋ ಮಾಡಬೇಕು ಅನ್ನೋದು ಬರುತ್ತೆ ಅಂದಾಗ ಸೊ ಬಂದವರು ಓಪ್ನಿಂಗ್ ಮಾಡಿಕೊಟ್ರು. So I am so thankful to him. ಅದಕ್ಕೆ ವರ್ಡ್ಸೇ ಇಲ್ಲ, ಅಷ್ಟು ಬೆಲೆ ಕಟ್ಟೋಕ್ಕೂ ಆಗಲ್ಲ. ನಾನು ಸಾಯೋವರೆಗೂ ಅವ್ರ ಋಣದಲ್ಲೇ ಇರ್ತೀನಿ. So he's a great person. <laughs>
ಈಗ ನೀವು ಅವ್ರನ್ನ ಈ ಥರ ಇನಾಗ್ರೇಷನ್ ಮಾಡಬೇಕು ಸರ್ ಅಂತ ಹೋಗಿ ಅವ್ರನ್ನ ಕರೆದಂಥ ಸಂದರ್ಭದಲ್ಲಿ ಅವ್ರು ಏನೇನು ವಿಚಾರಗಳನ್ನ ಮಾತಾಡಿದ್ರು, ಇಲ್ಲಿ ಬಂದಿದ್ದೆಲ್ಲ ನೋಡಿ ನಿಮ್ಮ ಜೊತೆ ಏನೇನು ವಿಷಯಗಳನ್ನ ಹಂಚ್ಕೊಂಡ್ರು ಅಂತ ಹೇಳಿ?
ಸೊ ಅವರು ಫಸ್ಟ್ ನಾನು ನೋಡಿದ ತಕ್ಷಣ ಓಕೆ ಹೀಗೂ ಇರ್ತಾರಾ, ಹೀಗೂ ಲೈಫ್ನ ಲೀಡ್ ಮಾಡ್ಬೋದಾ ಅನ್ನೋದು ಅವ್ರು ಆ ಥಾಟ್ ಬಂತು ಅವ್ರಿಗೆ. ಸೊ ಮತ್ತು ಈ ಥರ ಮುಂದೆ ಬರಬೇಕು, ನಿಮ್ಮ ಕಮ್ಯುನಿಟಿಲಿ ಎಷ್ಟು ಜನ ಇದ್ದಾರೆ, ಸೊ ಅವ್ರಿಗೆಲ್ಲರಿಗೂ ಒಂದು ಮೋಟಿವೇಶನ್ ಬರಬೇಕು, ನಿಮ್ಮನ್ನ ನೋಡಿ ಕಲಿಬೇಕು, ಸೊ ಅನ್ನೋದು ಆ ಮಾತುಕತೆ ಆಯಿತು. ತುಂಬ ಮಾತುಗಳಾಡಿದ್ವಿ, ಲೈಕ್ ಲೈಫ್ ಅನ್ನೋದು ಸ್ಪಿರಿಚುವಲಿ ಹಾಗೆ ಹೀಗೆ ಅಂತ. ಸೊ ಎಲ್ಲ ರೀತಿ ನೋಡಿದಾಗ ಒಂದು ಒಳ್ಳೆ ಪರ್ಸ್ನಾಲಿಟಿ ಅನ್ನಿಸ್ತು ನನಗೆ, ಒಂದು ಒಳ್ಳೆ ಎನರ್ಜಿ ಅನ್ನಿಸ್ತು. ಜೈ ಆಂಜನೇಯ ಅಂತ ಅವ್ರು ಹೇಳಿದಾಗ, ಇಲ್ಲೂ ಬಂದಾಗೂ ಅಷ್ಟೇ ಅವ್ರು ಹೇಳ್ತಿದ್ರು, ಮೀಡಿಯಾಸ್ ಮುಂದೆಲ್ಲ ಮಾತಾಡ್ತಾಯಿದ್ರು, ಈ ಥರ ಶಾರ್ಟ್ಕಟ್ನ ನೋಡದೆ ಅವ್ರು ನಿಮ್ಮ ಹಾರ್ಡ್ ವರ್ಕಲ್ಲಿ ನೀವೊಂದು ಸ್ಥಾನನ ತಲುಪಿದ್ದೀರ, ಅದು ಅದಕ್ಕೋಸ್ಕರ ನಾನು ಬಂದು ಈ ಥರ ಓಪ್ನಿಂಗ್ ಮಾಡ್ಕೋತಿದ್ದೀನಿ ಅಂತಂತ ಅವರು ಹೇಳಿದಾಗ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ.
Okay, super. ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಂತ ಹೇಳಿದ್ರೆ ಒಂಥರ ಪಾಸಿಟಿವ್. ಅವ್ರು ಬಂದು ಈ ಸ್ಟುಡಿಯೋನ ಇನಾಗ್ರೇಷನ್ ಮಾಡಿ ಹೋದರು. ಎಷ್ಟು ಖುಷಿ ಇದೆ ನಿಮಗೆ ಅಂತ ಹೇಳಿ?
ಸಿ, ಧ್ರುವ ಸರ್ಜಾ ಸರ್ ಬಂದು ಅಷ್ಟವರು ನಮಗೆ ಸಪೋರ್ಟ್ ಮಾಡಿದ್ದಾರೆ. Like, he's a true human being actually. ಒಂದು ಮಾತಿಗೆ ನಾನು ಹೋದ ತಕ್ಷಣ ನನಗೆ ಎಷ್ಟು ಸಾಮಾನ್ಯ ವ್ಯಕ್ತಿ ಅಂತಂದರೆ, ಲೈಕ್ ಅಷ್ಟು ಫ್ರೆಂಡ್ಲಿಯಾಗಿ ಮಾತಾಡಿ, ಲೈಕ್ ಇಲ್ಲ ಈ ಥರ ಟ್ಯಾಟು ಶಾಪ್ ಓಪನ್ ಮಾಡ್ತಾಯಿದ್ದೀವಿ, ನಿಮ್ಮ ಸಪೋರ್ಟ್ ಬೇಕು, ಸೊ ಸಪೋರ್ಟ್ ಮಾಡಿದ್ರೆ ಸೊ ನಮ್ಮಂಥವ್ರು ಇನ್ನೂ ಜಾಸ್ತಿ ಜನ ಲೈಕ್ ಓಕೆ ಅವ್ರಿಗೂ ಏನೋ ಮಾಡಬೇಕು ಅನ್ನೋದು ಬರುತ್ತೆ ಅಂದಾಗ ಸೊ ಬಂದವರು ಓಪ್ನಿಂಗ್ ಮಾಡಿಕೊಟ್ರು. So I am so thankful to him. ಅದಕ್ಕೆ ವರ್ಡ್ಸೇ ಇಲ್ಲ, ಅಷ್ಟು ಬೆಲೆ ಕಟ್ಟೋಕ್ಕೂ ಆಗಲ್ಲ. ನಾನು ಸಾಯೋವರೆಗೂ ಅವ್ರ ಋಣದಲ್ಲೇ ಇರ್ತೀನಿ. So he's a great person. <laughs>
ಈಗ ನೀವು ಅವ್ರನ್ನ ಈ ಥರ ಇನಾಗ್ರೇಷನ್ ಮಾಡಬೇಕು ಸರ್ ಅಂತ ಹೋಗಿ ಅವ್ರನ್ನ ಕರೆದಂಥ ಸಂದರ್ಭದಲ್ಲಿ ಅವ್ರು ಏನೇನು ವಿಚಾರಗಳನ್ನ ಮಾತಾಡಿದ್ರು, ಇಲ್ಲಿ ಬಂದಿದ್ದೆಲ್ಲ ನೋಡಿ ನಿಮ್ಮ ಜೊತೆ ಏನೇನು ವಿಷಯಗಳನ್ನ ಹಂಚ್ಕೊಂಡ್ರು ಅಂತ ಹೇಳಿ?
ಸೊ ಅವರು ಫಸ್ಟ್ ನಾನು ನೋಡಿದ ತಕ್ಷಣ ಓಕೆ ಹೀಗೂ ಇರ್ತಾರಾ, ಹೀಗೂ ಲೈಫ್ನ ಲೀಡ್ ಮಾಡ್ಬೋದಾ ಅನ್ನೋದು ಅವರು ಆ ಥಾಟ್ ಬಂತು ಅವ್ರಿಗೆ.
ಹ್ಮ್.
ಸೊ ಮತ್ತು ಈ ಥರ ಮುಂದೆ ಬರಬೇಕು, ನಿಮ್ಮ ಕಮ್ಯುನಿಟಿಲಿ ಎಷ್ಟು ಜನ ಇದ್ದಾರೆ, ಸೊ ಅವ್ರಿಗೆಲ್ಲರಿಗೂ ಒಂದು ಮೋಟಿವೇಶನ್ ಬರಬೇಕು, ನಿಮ್ಮ ನೋಡಿ ಕಲಿಬೇಕು ಸೊ ಅನ್ನೋದು ಆ ಮಾತುಕತೆ ಆಯಿತು.
ಹ್ಮ್. ಹ್ಮ್.
ತುಂಬ ಮಾತುಗಳಾಡಿದ್ವಿ, ಲೈಕ್ ಲೈಫ್ ಅನ್ನೋದು ಸ್ಪಿರಿಚುವಲಿ ಹಾಗೆ ಹೀಗೆ ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಎಲ್ಲ ರೀತಿ ನೋಡಿದಾಗ ಒಂದು ಒಳ್ಳೆ ಪರ್ಸ್ನಾಲಿಟಿ ಅನ್ನಿಸ್ತು ನನಗೆ, ಒಂದು ಒಳ್ಳೆ ಎನರ್ಜಿ ಅನ್ನಿಸ್ತು.
ಹ್ಮ್. ಹ್ಮ್.
ಜೈ ಆಂಜನೇಯ ಅಂತ ಅವ್ರು ಹೇಳಿದಾಗ, ಇಲ್ಲೂ ಬಂದಾಗೂ ಅಷ್ಟೇ ಅವ್ರು ಹೇಳ್ತಿದ್ರು, ಮೀಡಿಯಾಸ್ ಮುಂದೆಲ್ಲ ಮಾತಾಡ್ತಾಯಿದ್ರು, ಈ ಥರ ಶಾರ್ಟ್ಕಟ್ನ ನೋಡದೆ ಅವ್ರು ನಿಮ್ಮ ಹಾರ್ಡ್ ವರ್ಕಲ್ಲಿ ನೀವೊಂದು ಸ್ಥಾನನ ತಲುಪಿದ್ದೀರ, ಅದು ಅದಕ್ಕೋಸ್ಕರ ನಾನು ಬಂದು ಈ ಥರ ಓಪ್ನಿಂಗ್ ಮಾಡ್ಕೋತಿದ್ದೀನಿ ಅಂತಂತ ಅವರು ಹೇಳಿದಾಗ ತುಂಬ ಖುಷಿ ಆಯ್ತು actually.
ಹ್ಮ್. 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 Okay, super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.